ನಾವು ಅನ್ನ, ಸಾರು, ಸಾಂಬಾರು, ಪಾಯಸ, ಹಲ್ವಾ ಎಲ್ಲ ಮಾಡಬೇಕು ಅಂತ ಇದ್ದೇನೆ. ನೋಡುವ. ರಾಶಿ ಅಲ್ವ ಅವರಲ್ವ ಕಾಮೆಂಟಲ್ಲಿ ಕೇಳಿದ್ದು, ಟೆಂಪಲ್ ಸ್ಟೈಲ್ ಇದು ಸಾಂಬಾರ್ ರೆಸಿಪಿ ಬೇಕು ಅಂತ ಹೇಳಿ. ಸೊ ನಿಮಗೋಸ್ಕರ ನಾನು ಆ ಪೇಟೆಯಿಂದ ಗುಳ್ಳ ಬದನೆ ಮತ್ತು ಕುಂಬಳ, ಇದು ಸಿಹಿ ಕುಂಬಳಕಾಯಿ ತಗೊಂಡು ಬಂದಿದ್ದೇನೆ. ಪರಿಪರ ಒಂದು ಸೀಟ್ ಬತ್ತಿ ಓಳು ಕತರುಣ ಸೀಟ್ ಪರಿತನ ಕತರುಣೋಳು ಕಂತು ನೋವು ಅವ. ಓಂ ಪ್ರಣಮ್ಯ ಶಿರಸಾ ದೇವಂ ಗೌರಿ ಪುತ್ರ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ಎಲ್ಲ ಹೇಗಿದ್ದೀರಿ? ಎಲ್ಲರೂ ಸಹ ನೀವು ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಅಲ್ಲಿ ನಾವು ಕೂಡ ಎಲ್ಲರೂ ಸಹ ಖುಷಿಯಾಗಿದ್ದೇವೆ ಅಂತ ಈಗ ಡಬಲ್ ಖುಷಿ ನಮಗೆ, ಮಗ ಎಲ್ಲ ಇದ್ದಾನೆ ಅಂತ. ಇನ್ನು ಸ್ವಲ್ಪ ನಾಳೆ ಸ್ಯಾಟರ್ಡೇ ಏನಾದರೂ ಮಗಳು ಕೂಡ ಬರ್ಬೋದು. ಹಾಗೆ ಗಮ್ಮತ್ತು ಮತ್ತು birthday ಪಾರ್ಟಿ ಎಲ್ಲ ಉಂಟು ಇನ್ನು. ಅದೆಲ್ಲ ಗಮ್ಮತ್ತು ಎಣಿಸುವಾಗಲೇ ಖುಷಿ ಆಗ್ತದೆ. ಒಂದೇ ರೀತಿಯ ಲೈಫ್ ಲೀಡ್ ಮಾಡಿ ಮಾಡಿ ಈಗೇನಾದರೂ <laughs> ನಿಮಗೆ ಸಹ ಗೊತ್ತುಂಟಲ್ಲ ಮತ್ತೆ ಎಂತ ಹೇಳೋದು. ಹಾಗೆ ಈಗ ನನ್ನ ವಾಕಿಂಗ್ ಎಲ್ಲ ಆಗಿ ಬಂದು ದ ಹಸುಗಳಿಗೆ ಹುಲ್ಲೆಲ್ಲ ಹಾಕಿ ಇನ್ನು ಹೋಗಿ.
ಏಪಾಡ.
ಹ್ಞೂ ಬಂಟಿ ಏನು ಬೋತ್ರಿಯಾ? ಏ ಬಂಟಿ, ಇವತ್ತು ದ್ವಾದಶಿ ಪಾರಣೆ ಮಾಡುದು ಅಂತ ಎಲ್ಲ ಇದು ಡಿಸೈಡ್ ಮಾಡಿದ್ದು. ಅಷ್ಟೋಗಾಗ ಕೆಲಸ ಕೆಲಸದವ ಬರೋದಿಲ್ಲ ಅಂತಾಯಿತು. ಹಾಗೆ ಈಗ ಸ್ವಲ್ಪ ಲೇಟ್. ಪಾರಣೆ ಅಂತ ಹೇಳಿದರೆ ಬೆಳಿಗ್ಗೆ ಬೇಗ ಎಲ್ಲ ಆಗಬೇಕದು ಅಂತೂ ಮಾಡ್ತೇನೆ. ಇವತ್ತು ಬೆಳಿಗ್ಗೆ ನಾವು ಅನ್ನ, ಸಾರು, ಸಾಂಬಾರು, ಪಾಯಸ, ಹಲ್ವಾ ಎಲ್ಲ ಮಾಡಬೇಕು ಅಂತ ಇದ್ದೇನೆ. ನೋಡುವ. ಬಂಟಿದು ವಾಕಿಂಗ್ ಕೂಡ ಆಯಿತು. ಬಂಟಿ ಗುಡುಗು ಬಲ ಆನ ವಾಕಿಂಗ್ ಏನೋ ರಾಶಿ ಅಲ್ ಅವರಲ್ವ ಕಾಮೆಂಟಲ್ಲಿ ಕೇಳಿದ್ದು, ಟೆಂಪಲ್ ಸ್ಟೈಲ್ ಇದು ಸಾಂಬಾರ್ ರೆಸಿಪಿ ಬೇಕು ಅಂತ ಹೇಳಿ. ಸೊ ನಿಮಗೋಸ್ಕರ ನಾನು ಆ ಪೇಟೆಯಿಂದ ಗುಳ್ಳ ಬದನೆ ಮತ್ತು ಕುಂಬಳ, ಇದು ಸಿಹಿ ಕುಂಬಳಕಾಯಿ ತಗೊಂಡು ಬಂದಿದ್ದೇನೆ. ಅಂದರೆ ದೇವಸ್ಥಾನದಲ್ಲಿ ಹಾಗೆಯೇ ಮಾಡೋದಾಯ್ತಾ, ಹಾಗೆ ಅದು ಒಂದು ಇವತ್ತಿನ ಸ್ಪೆಷಲ್. ಮತ್ತು ಇನ್ನೂ ಕೂಡ ತುಂಬ ಸ್ಪೆಷಲ್ ಎಲ್ಲ ಉಂಟು. ಫುಲ್ ವ್ಲಾಗ್ ನೋಡಿ ಎಂಡ್ ತನಕ ಮಿಸ್ ಮಾಡದೆ ನೋಡಿ ಆಯಿತಾ. So let us start.
ಇವತ್ತು ಕೆಲಸದವ ಬರುದಿಲ್ಲಂತೆ. ಸೊ ಫ್ರೆಂಡ್ಸ್, ಇದು ಕ್ಯಾರೆಟ್ ಹಲ್ವ ಮಾಡುವ ಅಂತ ಹೇಳಿ ಇವತ್ತು. ಮತ್ತು ನೋಡಿ, ಇದು ಗುಳ್ಳ ಬದನೆ ಮತ್ತು ಸಿಹಿ ಕುಂಬಳಕಾಯಿ. ನಾನು ಟೆಂಪಲಲ್ಲೇ ಅಡಿಗೆ ಮಾಡೋರ ಹತ್ರ ಒಬ್ಬರ ಹತ್ರ ಕೇಳಿದೆ, ಟೆಂಪಲಿದ್ದು ಸಾರು ಸಾಂಬಾರೆಲ್ಲ ಯಾಕೆ ಅಷ್ಟೊಂದು ಟೇಸ್ಟ್, ಯಾಕೆ ಮನೆಯಲ್ಲಿ ಮಾಡೋದಕ್ಕಿಂತ ಭಿನ್ನವಾಗಿದೆ ಅಂತ. ಅದಕ್ಕೆ ಅವರು ಹೇಳಿದ್ದು, ಈಗ ನಾವು ಮನೆಯಲ್ಲಿ ಒಂದು ಸ್ಪೂನು ಕೊತ್ತಂಬರಿ ಬೀಜ ಯೂಸ್ ಮಾಡಿದರೆ ಟೆಂಪಲಲ್ಲಿ ಆಗುವಾಗ ಅದನ್ನು ಡಬಲ್ ಮಾಡೋದು ಅಂತ. ಆದರೆ ಮೆಂತೆ ಮಾಡಬಾರ್ದು, ಮೆಂತೆ ಕಡಿಮೆ, ಹಾಗೆ ಮಸಾಲೆಗಳನ್ನು ನಾವು ಡಬಲ್ ಹಾಕಬೇಕು ಅಂತ ಅವರು ಹೇಳಿದ್ದು.
ಇಲ್ಲಿ ಕಡಲೆಬೇಳೆ ಬೇಯಲಿಕ್ಕೆ ಇಟ್ಟಿದ್ದೇನೆ ಪಾಯಸ ಮಾಡುವ ಅಂತ. ಮತ್ತು ಇದು ಸಾರು ಮಾಡಲಿಕ್ಕೆ ತೊಗರಿಬೇಳೆ ಸಾರು ಸಾಂಬಾರು ಎಲ್ಲ. ಇಲ್ಲಿ ಅನ್ನ ಬೇಯ್ತಾ ಉಂಟು. ಇವತ್ತು ನನಗೆ ಸಿಕ್ಕಿದ ಹಾಲು ಇಷ್ಟೇ ಅಂತ. ನಮ್ಮ ಒಂದು ಕರು ಹೇಗೆ ಬಿಡಿಸಿಕೊಳ್ತದೆ ಅಂತ ಗೊತ್ತಾಗುವುದಿಲ್ಲ. ನಾನು ಹೋಗುವಾಗ ಹಾಲು ಕುಡ್ದೆಲ್ಲ ಆಗಿರ್ತದೆ. ಮಾರ್ರೆ, ಅನ್ನ ಮಾ ಅನ್ನ ರೆಡಿ ಆಗ್ತಾ ಉಂಟು ಆಯಿತಾ. ಇವರಿಗೆ ಅನ್ನ ಆಗ್ತಾ ಉಂಟು ಇಲ್ಲಿ, ಹಾಗೆ ಸ್ವಲ್ಪ ಲೇಟ್ ಹಾಕುವ ಅಂತ ಇದು ಮಾಡುದಿಲ್ಲ, ಅದೇ ಅವಲಕ್ಕಿ ಹಾಕ್ತಿದೆ ಇಷ್ಟೊತ್ತಿಗೆ, ಅದಕ್ಕೆ ಕೋಪ.
ಕ್ಯಾರೆಟ್ ಹಲ್ವಕ್ಕೆ ನೋಡಿ, ನಾನು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೇನೆ. ಕೆಲವೊಂದು ಸತಿ ನಮಗೆ ಅವಸರ ಇದ್ದರೆ ಉಂಟಲ್ಲ, ಸ್ಲೈಸ್ ಮಾಡಿ ಮಿಕ್ಸಿಯಲ್ಲಿ ಹಾಕಿದರೆ ಸಾಕ್ತದೆ. ಇದನ್ನು ನಾನು ಹಾಲಲ್ಲಿ ಬೇಯಿಸಿ ಚಂದ ಬೆಂದಾದ ಮೇಲೆ ಅದಕ್ಕೆ ಸಕ್ಕರೆಯನ್ನು ಸೇರಿಸಿದ್ದೇನೆ. ಮತ್ತು ಪಾಕ ಎಲ್ಲ ಸರಿ ಆದಮೇಲೆ ಅದಕ್ಕೆ ತುಪ್ಪ ಹಾಕಿದ್ದೇನೆ. ಅದರ ನಂತರ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕಿ ಪುನಃ ಗೋಡಂಬಿ ಹುಡಿ ಮಾಡಿ ಹಾಕಿದ್ದೇನೆ. ಅದು ತುಂಬ ಒಳ್ಳೆ ಆಗ್ತದೆ ಅಂತ ಮಗ ಹೇಳಿದ್ದು.
ಫ್ರೆಂಡ್ಸ್, ಈ ಬದನೆ ಉಂಟಲ್ಲ, ಇದನ್ನು ನಾವು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಡಬೇಕು. ಆಗ ಅದರದ್ದು ಕನೇರು ಅಂತ ಹೇಳ್ತಾರಲ್ಲ, ಕಹಿ ಟೇಸ್ಟ್ ಇರ್ತದೆ ಬದನೆಗೆ. ಸೊ ಆ ಕಹಿ ಟೇಸ್ಟ್ ಎಲ್ಲ ಹೋಗ್ತದೆ ನೋಡಿ, ನೀರು ಕಪ್ಪಾಗ್ತದೆ.
ಹಾಗೆಯೇ ಟೆಂಪಲ್ ಸ್ಟೈಲ್ ಸಾಂಬಾರದ್ದು ಇನ್ನೊಂದು ಟಿಪ್ಸ್ ಅಂತ ಹೇಳಿದರೆ, ಮಿಕ್ಸೆಡ್ ವೆಜಿಟೇಬಲ್ ನಾವು ಯಾವಾಗಲೂ ಯೂಸ್ ಮಾಡಬೇಕಂತೆ. ಮತ್ತು ಹಸಿಮೆಣಸು ಹಾಕಿ ಬೇಯಿಸಬೇಕು. ಸೊ ಇವತ್ತು ನಾನಿಲ್ಲಿ ತುಂಬ ಫೇಮಸ್ ವೆಜಿಟೇಬಲ್ ಟೆಂಪಲಲ್ಲಿ ಯೂಸ್ ಮಾಡೋದು ಬದನೆ ಮತ್ತು ಸಿಹಿ ಕುಂಬಳಕಾಯಿ. ಇದನ್ನು ಬಳಸಿಕೊಂಡು ಸಾಂಬಾರು ಮಾಡಲಿಕ್ಕಿದ್ದೇನೆ. ಇದಕ್ಕೆ ನೋಡಿ ತೊಗರಿಬೇಳೆ ಬೇಯಿಸಿದ್ದೇನೆ. ಅದರ ಜೊತೆಗೆ ಈಗ ಗುಳ್ಳ ಬದನೆ, ಮಟ್ಟಿ ಬದನೆ ತುಂಬ ಫೇಮಸ್, ಗೊತ್ತುಂಟಲ್ಲ ನಿಮಗೆ ಎಲ್ರಿಗೆ ಸಹ. ಮತ್ತು ಸಿಹಿ ಕುಂಬಳಕಾಯಿ ಹಾಕಿ ಮಾಡ್ತಾ ಇದ್ದೇನೆ. ಅದೇ ಥರ ಬೇರೆ ಬೇರೆ ವೆಜಿಟೇಬಲ್ಸ್ ನಾವು ಯೂಸ್ ಮಾಡ್ಬೋದು. ಅಂದರೆ ಈಗ ಬಟಾಟೆ ಸಹ ಯೂಸ್ ಮಾಡ್ತಾರೆ, ಬಟಾಟೆ ಸೌತೆ, ಕುಂಬಳಕಾಯಿ ಬಟಾಟೆ, ಈ ಥರ ಎಲ್ಲ. ಸೊ ಅದು ನಮಗೆ ಬಿಟ್ಟದು, ಯಾವ ವೆಜಿಟೇಬಲ್ ನಮ್ಮಲ್ಲಿ ಜಾಸ್ತಿ ಅವೈಲೇಬಲ್ ಉಂಟು ಅದನ್ನೆಲ್ಲ ಹಾಕಿ ಮಾಡೋದು. ಹಾಗೆ ಟೆಂಪಲಲ್ಲಿ ಕೂಡ ಬೆಲ್ಲ ಸ್ವಲ್ಪ ಹಾಕ್ತಾರೆ, ಆದರೆ ಬೆಲ್ಲದ ಪ್ರಮಾಣ ಸ್ವಲ್ಪ ಕಡಿಮೆ ಇರ್ತದೆ. ನಾನು ಮನೆಯಲ್ಲಿ ಇಷ್ಟು ಬೆಲ್ಲದ ಪ್ರಮಾಣ ಯೂಸ್ ಮಾಡಿದ್ದೇನೆ. ಮತ್ತು ನೋಡಿ, ಪರಿಮಳಕ್ಕೆ ಅಲ್ಲಿ ಮುಖ್ಯ ಕಾರಣ ಹೇಳಿದರೆ ಗೆರಟೆದು ಸೌಟು ಯೂಸ್ ಮಾಡ್ತಾರೆ. ಅದಕ್ಕೆ ನಾನಿಲ್ಲಿ ಗೆರಟೆಯನ್ನೇ ಇದಕ್ಕೆ ಸಾಂಬಾರಿಗೆ ಹಾಕಿದ್ದೇನೆ. ಮತ್ತು ನೋಡಿ, ಈಗ ಮಸಾಲೆ ಫ್ರೈ ಮಾಡುವಾಗ ನಮಗೆ ಖಾರ ಹೇಗೆ ಬೇಕು ಅದಕ್ಕೆ ಸರಿಯಾಗಿ ಮೆಣಸು, ದೊಣ್ಣೆ ಮೆಣಸು ಮತ್ತೊಂದು ಕುಮಟೆ ಮೆಣಸು ಉಂಟಲ್ಲ, ಎರಡನ್ನು ಸಹ ಮಿಕ್ಸ್ ಮಾಡಿ ನಾನು ತಗೊಂಡಿದ್ದೇನೆ. ಕೊತ್ತಂಬರಿ, ಜೀರಿಗೆ, ಮೆಂತೆ, ಉದ್ದಿನಬೇಳೆ,
ಕಡಲೆಬೇಳೆ, ಇಂಗು, ಬೇಸೊಪ್ಪು ಮತ್ತು ಸ್ವಲ್ಪ ಒಳ್ಳೆ ಮೆಣಸು ಇಷ್ಟನ್ನು ಹಾಕಿ ನಾನು ಫ್ರೈ ಮಾಡಿ ಮಸಾಲೆಯನ್ನು ರೆಡಿ ಮಾಡಿದ್ದೇನೆ. ಮತ್ತು ಹುಣಸೆ ಹುಳಿ, ಸ್ವಲ್ಪ ತೆಂಗಿನಕಾಯಿ ಕಡಿಮೆ ಆದರೆ ಸಹ ತೊಂದರೆ ಇಲ್ಲ. ಕಡಿಯುವಾಗ ಸ್ವಲ್ಪ ಹಸಿಮೆಣಸು ಇಷ್ಟನ್ನು ಹಾಕಿ ನೈಸಾಗಿ ಕಡಿದು ಒಂದು ಒಗ್ಗರಣೆ ಕೊಟ್ಟರೆ ಟೆಂಪಲ್ ಸ್ಟೈಲ್ ಇದು ಸಾಂಬಾರು ರೆಡಿ. ಇದು ತಿಮರೆ ತಂಬುಳಿ ದ್ವಾದಶಿಗೆ. ಇದು ಹಯಗ್ರೀವ ಮಡ್ಡಿ ಅಂತ ಹೇಳ್ತೇವೆ. ಇಲ್ಲಿ ನನ್ನ ಮಗ ಎಲ್ಲ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾನೆ. ಇದು ಮಧ್ಯಾಹ್ನದ ಊಟ ಅಲ್ಲ, ಬೆಳಗ್ಗಿನ ಊಟ ನಮ್ಮದು. ಸಿದ್ಧಾರ್ಥನ Pre birthday celebration ನೋಡಿ ಹೇಗೆಲ್ಲ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿ. ಫ್ರೆಂಡ್ಸ್, ಇವತ್ತು ಸಿದ್ಧಾರ್ಥ ಅಂದು Pre birthday celebration, ಒಟ್ಟಿಗೆ ದ್ವಾದಶಿ ಪಾರಣೆ ಕೂಡ. ಹಾಗೆ ಅವನಿಗೆ ಇಷ್ಟವಾದದ್ದನ್ನೇ ಮಾಡಿದೆ. ಅವನ ಹತ್ರ ಕೇಳಿ, ಅವನಿಗೆ ಕ್ಯಾರೆಟ್ ಹಲ್ವಾ ಇಷ್ಟ ಅಂತೆ, ಮತ್ತು ಹಯಗ್ರೀವ ಮಡ್ಡಿ ಇಷ್ಟ ಅಂತೆ. ಹಾಗೆ ಅದನ್ನು ಮಾಡಿ, ಮತ್ತು ಅವನಿಗೆ ಈ ಥರ ಊಟ ಮಾಡೋದಂದರೆ ತುಂಬ ಇಷ್ಟ. ಅವ ಮಠದಲ್ಲಿ ಮಠದ ಸಂಪ್ರದಾಯದಲ್ಲಿ ಬೆಳೆದವಲ್ಲ, ಹಾಗೆ ಈ ಥರ ಎಲ್ಲ ಊಟ ಮಾಡೋದು ತುಂಬ ಇಷ್ಟ. ಹಾಗೆ ಸಾರು ಮತ್ತು ಟೆಂಪಲ್ ಸ್ಟೈಲಿದ್ದು ಸಾಂಬಾರು ನಿಮಗಾಗಿ ಮಾಡಿದ್ದೇನೆ. ಹಪ್ಪಳ ಕಾಯಿಸ್ಲಿಕ್ಕೆ ಮರ್ತೋಯ್ತು ಅಂತ. ಹಾಗೆ ಬೆಳಗ್ಗಿನ ದ್ವಾದಶಿ ಊಟ ಎಲ್ಲ ಆದಮೇಲೆ ವೆದರ್ ಚಂದ ಇತ್ತು ಅಂತ ಹೇಳಿ ನಾನು ಹೊರಗಡೆ ಕುಳಿತುಕೊಂಡು ಕೆಲವು ಈ ಸಣ್ಣ ಸಣ್ಣ ಅಡಿಕೆ ಇರ್ತದಲ್ಲ ಅದನ್ನೆಲ್ಲ ಸಿಪ್ಪೆ ಸುಲಿ ಸುಲಿಲಿಕ್ಕೆ ಶುರು ಮಾಡಿದೆ. ಒಳ್ಳೆ ತಂಪು ಗಾಳಿ ಸಹ ಬರ್ತಾ ಇತ್ತು. ಹಾಗೆ ಮತ್ತು ನಾನುಂಟಲ್ಲ ಮಿಕ್ಸಿಯಲ್ಲಿ ಕಡಿತಾ ಇರುವಾಗ ಅದರದ್ದು ಸೈಡ್ ಫುಲ್ ಕಟ್ಟಾಯಿತು ಅಂತ. ಇನ್ನು ಹೊಸ್ತು ಮುಚ್ಚಳ ತರಬೇಕಷ್ಟೇ. ನೋಡಿ, ನಾನು ಹಾಕಿ ಕಡಿಯುವಾಗ ಫುಲ್ ಹೊರಗೆಲ್ಲ ರಟ್ಟಿ ಎಲ್ಲ ಭಾರಿ ಎಲ್ಲ ಭಯಾನಕ ಎಲ್ಲ ಆಗಿದೆ. ಸಿದ್ಧ ಜ್ಯೂಸು. ಮತ್ತೇನು ಗೊತ್ತಾ, ನಮ್ಮಲ್ಲಿ ವಾಡಿಕೆ ಹೇಳಿ ಹೇಗೆ ಹೇಳಿದರೆ, ದ್ವಾದಶಿಗೆ ಬೆಳಿಗ್ಗೆ ನಾವು ಊಟ ಮಾಡಿದರೆ ಮಧ್ಯಾಹ್ನ ಮತ್ತು ರಾತ್ರಿ ಊಟ ಮಾಡಲಿಕ್ಕಿಲ್ಲ, ಏನಾದರೂ ಫಲಾಹಾರ ಮಾಡಬೇಕು. ಮತ್ತು ನಮ್ಮಲ್ಲಿ ಗೊತ್ತುಂಟಲ್ಲ ನಾವೆಲ್ಲ ಎಷ್ಟು ಊಟ ಮಾಡ್ತೇವೆ ಎಷ್ಟು ತಿಂತೇವೆ ಅಂತ ಹೇಳಿ. ಹಾಗೆ ಮಧ್ಯಾಹ್ನಕ್ಕೆ ಯಾರು ಏನು ಕೇಳಲೇ ಇಲ್ಲ ನನ್ನ ಹತ್ರ. ಹಾಗೆ ರಾತ್ರಿಗೆ ಏನಾದರೂ ಅಡುಗೆ ಏನಾದರೂ ಫಲಾಹಾರ ಮಾಡಬೇಕು, ಅದು ಏನು ಅಂತ ಇನ್ನೂ ಪ್ಲ್ಯಾನ್ ಮಾಡಿ ಆಗಬೇಕಷ್ಟೇ ನಾನು. ಹಾಗೆ ಮತ್ತೆ ಆ್ಯಸ್ ಯೂಶ್ವಲ್ ಮನೆ ಕ್ಲೀನ್ ಮಾಡೋದು ಎಲ್ಲ ಮಾಡಲಿಕ್ಕೆ ಶುರು ಮಾಡಿದೆ.
ಆ್ಯಕ್ಚುಲಿ ದ್ವಾದಶಿ ದಿವಸ ಬೆಳಿಗ್ಗೆ ಉಂಟಲ್ಲ, ಕಾಯಿ ಗಂಜಿ, ತೆಂಗಿನ ಹಾಲಿನ ಗಂಜಿ ಮಾಡ್ತೇವಲ್ಲ, ಅದು ತುಂಬ ಸ್ಪೆಷಲ್. ಅದನ್ನು ನಾನು ಮಾಡಬೇಕಿತ್ತು, ನನಗೆ ಅದು ಮರ್ತೇ ಹೋಯಿತು ಅಂತ. ಅಂದರೆ ನಾನು ಹಯಗ್ರೀವ ಮಡ್ಡಿ ಮಾಡಿದ್ದಲ್ಲ, ಇಲ್ಲಾಂದರೆ ಕಡಲೆಬೇಳೆದು ಪಾಯಸ ಮಾಡುವಾಗ ಅದಕ್ಕೆ ಬೆ ಹಾಲು ತೆಗೆಯುವಾಗ ಸ್ವಲ್ಪ ಹಾಲು ತೆಗೆದಿಟ್ಟು ಅನ್ನಕ್ಕೆ ಹಾಕಿ ಮಾಡೋದು ಅಂತ ಎಣಿಸಿದ್ದು. ನನಗೆ ಅದು ಮತ್ತೆ ಮರ್ತೇ ಹೋಯಿತು ಅಂತ. ಅವನೇ ಹೇಳಿದ ನನಗೆ ಪಾಯಸ ಬೇಡ, ನನಗೆ ಮಡ್ಡಿ ಮಾಡಿ ಕೊಡಿ ಅಂತ. ಹಾಗೆ ಮತ್ತೆ ಮಡ್ಡಿ ಮಾಡಿದ್ದು. ಹಾಗೆ ಎಲೆಯಲ್ಲಿ ಇರಬೇಕಾದಂತಹ ಮುಖ್ಯವಾದ ಇದು ಹೇಳಿದರೆ ಕಾಯಿ ಗಂಜಿ ಮತ್ತು ತಿಮರೆದು ತಂಬುಳಿ.
ಎಂಜಿನಮ್ಮಣಿ ಹಾಂ ಅಪ್ಪ ಎಲ್ಲ ಚೇರನ್ನೆಲ್ಲ ಹರಿಯೋದು ಅಂತ ಮಾಡುದು ನೋಡಿ. ಎಂಚಿನ ಪರಿಪರಾವನ್ನು ಸೀಟ್ ಬತ್ತಿ ಓಳು ಕತರುಣ ಸೀಟ್ ಪರಿತನ ಕತರುಣೋಳು ಕಂತು ನೋವು ಅವ ಗುಡ್ಡು ಈ ಗುಡ್ಡು ಇಕೊಳ್ಳಿ. ಇದಕ್ಕೊಂದು ಜಾಗ ನೋಡಿ ಮಲಗಲಿಕ್ಕೆ. ನನ್ನ ಟೊಪ್ಪಿ ಸುಂದರಿ ಬಂಟಿ ಒಳ್ಳೆಯ, ಏ ಒಳ್ಳೆಯ ಬಂಟಿ ಬಂಟಿ ಒಳ್ಳೆ. ಹಾ ಒಂದೊಂಜಿ ಪೋಸು ಬಾರಿ.
ಹಾಗೆ ಇವತ್ತಿನ ಕ್ಲೈಮೇಟ್ ನೋಡಿ ಫ್ರೆಂಡ್ಸ್, ಹೊತ್ತು ಹೊತ್ತಿಗೆ ಒಂದು ಗಂಟೆ ಗಂಟೆಗೆ ಬದಲಾಗ್ತಾ ಉಂಟು ಅಂತ. ಹೇಗೆ ಒಂದು ಪುನಃ ಕ್ಲೌಡಿ ಆಗಿದೆ ನೋಡಿ ಅಂತೆ. ಹಾಗೆ ಈಗ ನಾವು ಬೆಳಿಗ್ಗೆ ಬಿಡಿಸಿಟ್ಟದು ಅಡಿಕೆ, ಅದನ್ನೀಗ ಪುನಃ ಎಲ್ಲ ರಾಶಿ ಮಾಡಿ ಪುನಃ ಅದಕ್ಕೆ ಟರ್ಪಲ್ ಮುಚ್ಚಲಿಕ್ಕೆ ಹೊರಟಿದ್ದಾರೆ. ಎಂತ ಮಾಡಿದರೆ ಸಹ ಉಂಟಲ್ಲ, ಇನ್ನು ಅದು ಅಡಿಕೆದು ಬಾಳಿಕೆ ಅಷ್ಟೇ ಅಂತ. ನೋಡಿ, ನೋಡಲಿಕ್ಕೆ ಎಷ್ಟು ಚಂದ ಕಾಣ್ತದಲ್ಲ. ವೆದರ್ ಸಹ ಹಾಗೆ ತುಂಬ ಕೂಲ್ ಉಂಟು.
ಓಂ ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಮಾಯುದ್ರಸ್ಯ ಸೂನುಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಾಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಾಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋ. ಫ್ರೆಂಡ್ಸ್, ಇದು ಶ್ರೀ ಪುತ್ತಿಗೆ ಚತುರ್ಥ ಪರ್ಯಾಯದ ಪ್ರಯುಕ್ತ ಮಾಡಿರುವಂತಹ ಯೋಜನೆ ಕೋಟಿ ಗೀತಾಲೇಖನ ಯಜ್ಞ ಅಂತ ಹೇಳಿ. ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲೆಲ್ಲ ತೋರಿಸ್ತಾ ಇದ್ದೆ ಇದು ನಾನು ಬರೆಯೋದು. ಇದರದ್ದು ದೀಕ್ಷೆ ಕೊಡ್ತಾರೆ, ಯಾರಾದ್ರೂ ಆಸಕ್ತಿ ಇದ್ರೆ ಅವ್ರದ್ದು ವೆಬ್ಸೈಟಿಗೆ ಹೋಗಿ ನಾವು ಆ ಲಿಂಕನ್ನು ಇದು ಮಾಡಿ ಬರೆಯುವಂತಹ ದೀಕ್ಷೆ ತಗೊಳ್ಬೋದು. ಇದನ್ನು ಪ್ರತಿ ದಿವಸ ನಾವು ಬರೆದು ಈ ಶ್ಲೋಕಕ್ಕೆ ಅವರೇ ಪುಸ್ತಕ ಎಲ್ಲ ಪ್ರೊವೈಡ್ ಮಾಡ್ತಾರೆ, ಶ್ಲೋಕ ಬರೀಲಿಕ್ಕೆ ಪುಸ್ತಕ ಅವರು ಪ್ರೊವೈಡ್ ಮಾಡ್ತಾರೆ. ಇದು ಕಂಪ್ಲೀಟ್ ಆದಮೇಲೆ ನಾವು ಅಲ್ಲಿಗೆ ಟೆಂಪಲಿಗೆ ಹೋಗಿ, ನಾವು ಉಡುಪಿದು ಶ್ರೀಕೃಷ್ಣ ಮಠದಲ್ಲಿ ಹೋಗಿ ಅವರಿಗೆ ಅರ್ಪಿಸುವುದು. ಸೊ ಆಸಕ್ತಿ ಇದ್ದವರು ಇದನ್ನು ಮಾಡ್ಬೋದು. ಇದು ಕೋಟಿ ಗೀತಾ ಲೇಖನ ಯಜ್ಞ ಅಂತ ಹೇಳಿ.
ಹಾಗೆ ಈಗ ನಾನು ಬರಿತಾ ಇದ್ದೇನೆ. ಈಗ ನನ್ನದು ತ್ರಯೋದಶೋಧ್ಯಾಯ ಆಗ್ತಾ ಉಂಟು. ಅದರಲ್ಲಿ ಈಗ ಮೂರು ನಾಲ್ಕನೇ ಶ್ಲೋಕ ಆಯಿತು, ಇನ್ನು ಐದನೇ ಶ್ಲೋಕ. ಮಹಾಭೂತಾನ್ಯಹಂಕಾರೋ ಬುದ್ಧಿರವ್ಯಕ್ತಮೇವ ಚ ಇಂದ್ರಿಯಾಣಿ ದಶೈಕಂ ಚ ಪಂಚ ಚೇಂದ್ರಿಯ ಗೋಚರಃ.
ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಕೊಡಲಿಕ್ಕೆ ಮರಿಬೇಡಿ, ಹಾಗೆ ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಪುತ್ತಿಗೆ ಮಠದ ಪರ್ಯಾಯದ ಈ ಯೋಜನೆ ಕೋಟಿ ಲೇಖನ ಕೋಟಿ ಗೀತಾ ಲೇಖನ ಯಜ್ಞದ ಬಗ್ಗೆ ನಿಮಗೆ ಮಾಹಿತಿ ಬೇಕಿದ್ದರೆ ನನ್ನ ಹತ್ರ ಕಾಮೆಂಟಲ್ಲಿ ಕೇಳ್ಬೋದು. ಇದರ ಬಗ್ಗೆ ನನಗೆ ಸಾಧ್ಯವಾದಷ್ಟು ನಾನು ನಿಮಗೆ ಹೆಲ್ಪ್ ಮಾಡ್ತೇನೆ, ಭಗವದ್ಗೀತೆ ಬರೀಲಿಕ್ಕೆ ಆಸಕ್ತಿ ಇದ್ದವರಿಗೆ. So thank you for watching. Take care. Bye bye. Good night. Stay happy, healthy and fit. Jai Shriram.